ನಮಸ್ಕಾರ. ಹಿರಿಯ ಹೋರಾಟಗಾರರು ಪ್ರಭುರಾಜ್ ಕೊಡ್ಲಿ ಅವರಿಗೆ ಇವತ್ತು ನಮ್ಮ ರಾಯಚೂರು ಕ್ರಾಂತಿ ಕಾರ್ಯಾಲಯಕ್ಕೆ ಭೇಟಿ ಕೊಟ್ಟದ್ದಕ್ಕೆ ಧನ್ಯವಾದಗಳು.
ತುಂಬ ತಮಗೂ ಧನ್ಯವಾದಗಳು. ರಾಯಚೂರು ಕ್ರಾಂತಿಯ ಸಂಪಾದಕರಾಗಿರ್ತಕ್ಕಂಥ ಅಜ್ಮತ್ ಖಾನ್ ಅವರೇ, ನಾವು ನನ್ನ ಕರೆಸಿ ಈ ನನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮ ಪತ್ರಿಕೆ ಮತ್ತು ತಮ್ಮ ಟಿ ವಿ ಚಾನಲ್ಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್, ನೀವು ದೊಡ್ಡ ದೊಡ್ಡಕ್ಕೆ ಕೈ ಹಾಕ್ತೀರಿ ಪ್ರಭುರಾಜ್ ಕೊಡ್ಲಿ ಅವರೇ, ನಿಮಗೆ ಬೆದರಿಕೆ ಕರೆ ಯಾವುದು ಇಂಥವು ಬರಲ್ಲ?
ಇಲ್ಲ, ಈ ಹೋರಾಟದಲ್ಲಿ ದೊಡ್ಡದು ಸಣ್ಣದು ಅಂತಕ್ಕಂಥ ಪ್ರಶ್ನೆನೇ ಬರಂಗಿಲ್ಲ. ಜನಸಾಮಾನ್ಯರಿಗೆ ಯಾವುದು ಅನ್ಯಾಯ ಆಗುತ್ತೆ, ಜನರ ಹಿತಕ್ಕೆ ಧಕ್ಕೆ ಆಗುತ್ತೆ, ಆ ಸಂದರ್ಭದಲ್ಲಿ ನಮ್ಮ ಜೀವವೂ ಲೆಕ್ಕಕ್ಕಿಲ್ಲ. ಈ ಒಂದು ನನ್ನ ಹೋರಾಟದ ಚಳವಳಿಯಲ್ಲಿ, ನನ್ನ ಹೋರಾಟದ ಜೀವನದ ಚಳವಳಿಯಲ್ಲಿ ಜನರ ಹಿತ ಮುಖ್ಯ ಹೊರತು ನನಗೆ ಯಾವುದೇ ಜೀವದ ನನಗೆ ಬಗ್ಗೆ ಅದರ ಬಗ್ಗೆ ಭಯನೇ ಇಲ್ಲ. ಅವ್ರು ಯಾರೇ ಎಂಥದ್ರಿರಲಿ, ಬಹಳ ಒಂದು ದೊಡ್ಡ ದೊಡ್ಡ ಹೋರಾಟ ಅಂತಕ್ಕಂಥದ್ದು ಅಲ್ಲಿ ನೆಪ ಮಾತ್ರ. ಬಟ್ ಜನಸಾಮಾನ್ಯರಿಗೆ ಮ ಜನರಿಗೆ ಮಕ್ಕಳಿಗೆ ಅನುಕೂಲ ಆಗತಕ್ಕಂಥ ಅಭಿವೃದ್ಧಿ ದೃಷ್ಟಿ ಇರ್ತಕ್ಕಂಥ ಆ ಚಳವಳಿಗೆ ಯಾವತ್ತೂ ಮುಂದೆ ಇರ್ತೀವಿ ನಾವು, ಅದ್ರಲ್ಲಿ ಎರಡು ಮಾತಿಲ್ಲ.
ಸರ್, ನೀವು ಸುಮಾರು ವರ್ಷಗಳಿಂದ ಹೋರಾಟ ಮಾಡುತ್ತಿದ್ದೀರಿ, ಇವಾಗ ರಸ್ತೆಯ ಬಗ್ಗೆ ಹೋರಾಟ ಮಾಡುತ್ತಿದ್ದೀರಿ, ಇದನ್ನು ಪೂರ್ಣಗೊಳಿಸುತ್ತೀರಾ?
ಯಾಕಂತಂದ್ರೆ ತಾವು ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ. ಇಲ್ಲಿ ಜನಸಾಮಾನ್ಯರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ಉದ್ದೇಶ ಇಟ್ಟುಕೊಂಡು ಸರ್ಕಾರ, ನೀವ್ ಹೇಳ್ತಕ್ಕಂಥ ರಾಜ್ಯ ಹೆದ್ದಾರಿ ಇಪ್ಪತ್ಮೂರು ಬಗ್ಗೆ ಮಾತಾಡ್ತಾ ಇದ್ರಿ.
ಹೌದು.
ಆ ರಾಜ್ಯ ಹೆದ್ದಾರಿ ಇಪ್ಪತ್ಮೂರು ರಸ್ತೆಯನ್ನ ಮೇಲ್ದರ್ಜೆಗೆ ಏರಿಸಿ ನಾಲ್ಕು ಪಥದ ರಸ್ತೆಯ ನಿರ್ಮಾಣ ಮಾಡಲಿಕ್ಕೆ ಸರ್ಕಾರದಿಂದ ಸುಮಾರು ಹದಿನೇಳು ಕೋಟಿ ವೆಚ್ಚದಲ್ಲಿ ಕಾಮಗಾರಿ ನಡೀತಾ ಇದೆ. ಆದ್ರೆ ಈ ಗುತ್ತಿಗೆ ಪಡೆದಿರ್ತಕ್ಕಂಥ ಗುತ್ತಿಗೆದಾರರು, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಸೇರಿ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡದೆ, ಜನಸಾಮಾನ್ಯರ ಹಿತವನ್ನ ಗಣನೆಗೆ ತೆಗೆದುಕೊಳ್ಳದೆ ಹಣವನ್ನ ಲೂಟಿಗೆ ನಿಂತಿರ್ತಕ್ಕಂಥ ಈ ಭ್ರಷ್ಟ ವ್ಯವಸ್ಥೆ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಅಲ್ಲಿ ಸೋಲೋ ಗೆಲುವೋ ಪೂರ್ಣಗೊಳಿಸ್ತವೋ ಅದು ಸೆಕೆಂಡ್ರಿ. ಆದ್ರೆ ಇಂದಿನ ಸಂದರ್ಭದಲ್ಲಿ ಈ ಒಂದು ಅವೈಜ್ಞಾನಿಕ ರಸ್ತೆ, ಕಳಪೆ ಮಟ್ಟದ ರಸ್ತೆ ರೀ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು, ಇಲ್ಲಿರ್ತಕ್ಕಂಥ ರಾಜಕೀಯ ಪಕ್ಷದ ಮುಖಂಡರುಗಳ ಮೌನ ಇವತ್ತು ಜನಸಾಮಾನ್ಯರಿಗೆ ಬಹುದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ.
ಈ ರಸ್ತೆ ಎಲ್ಲಿಂದ ಸ್ಟಾರ್ಟ್ ಆಗ್ತಿದೆ, ಎಲ್ಲಿ ಮುಕ್ತಾಯಗೊಳ್ಳಲಿದೆ ರಸ್ತೆ?
ಇದು ಸಾತ್ ಮೈಲಿಂದ ಸಾತ್ ಮೈಲಿಂದ ನಮ್ಮ ಸಿಂಧನೂರುವರೆಗೆ ಸುಮಾರು ಎಪ್ಪತ್ತ ಎಂಟು ಕಿಲೋಮೀಟರ್ ರಸ್ತೆ, ಇದನ್ನ ಮೇಲ್ದರ್ಜೆಗೇರಿಸ್ತಕ್ಕಂಥದ್ದು, ಫೋರ್ ವೇ ಮಾಡ್ತಕ್ಕಂಥದ್ದು. ಇದು ನನಗೆ ಯಾಕೆ ಆಶ್ಚರ್ಯ ಆಗ್ತಾ ಇದೆ, ಈ ಅನುದಾನ ಬಂದಿರತಕ್ಕಂಥದ್ದು ಈ ಒಂದು ರಾಜ್ಯ ಹೆದ್ದಾರಿ ಗುಣಮಟ್ಟದ ರಸ್ತೆ ಮಾಡೋದ್ರಿಂದ ಈ ಭಾಗಕ್ಕೆ ಸುಗಮ ಸಂಚಾರವಾಗಲಿಕ್ಕೆ ಬಹಳಷ್ಟು ಅನುಕೂಲ ಆಗಿರ್ತಕ್ಕಂಥ ಈ ಯೋಜನೆ, ಅದು ವಿಶೇಷವಾಗಿ ಜನಸಾಮಾನ್ಯರಿಗೆ ಸಂಚಾರ ಮಾಡಲಿಕ್ಕೆ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಈ ಹೆದ್ದಾರಿ ರಸ್ತೆ ಕಾಮಗಾರಿ ಜೊತೆಗೆ ವಾಣಿಜ್ಯ ದೃಷ್ಟಿಯಿಂದ, ವ್ಯಾಪಾರ ದೃಷ್ಟಿಯಿಂದ ಈ ರಸ್ತೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗ ಹಾಗಾಗಿ ಇದನ್ನ ವೈಜ್ಞಾನಿಕವಾಗಿ ನಿರ್ಮಾಣ ಮಾಡಬೇಕಾಗಿತ್ತು, ಗುಣಮಟ್ಟದಿಂದ ನಿರ್ಮಾಣ ಮಾಡಬೇಕಾಗಿತ್ತು. ಇಲ್ಲಿ ನಾನು ದಾಖಲಾತಿಗಳನ್ನು ಪರಿಶೀಲನೆ ಮಾಡಿದಾಗ ಅಥವಾ ಆ ಅಂದಾಜು ಪಟ್ಟಿಯನ್ನು ನೋಡಿದಾಗ ಆ ಅಂದಾಜು ಪಟ್ಟಿಯೇ ಅವೈಜ್ಞಾನಿಕವಾಗಿದೆ, ಅಂದಾಜು ಪಟ್ಟಿಯೇ ಈ ಅಭಿವೃದ್ಧಿಯ ವಿರೋಧಿ ಇದೆ. ಎಕ್ಸಾಂಪಲ್ ನಾನು ಹೇಳ್ತಕ್ಕಂಥದ್ದು, ಈ ಸಾತ್ ಮೈಲಿಂದ ಸಿಂಧನೂರುವರೆಗೆ ನಡೀತಕ್ಕಂಥ ರಸ್ತೆ ಕಾಮಗಾರಿಯಲ್ಲಿ ಮಣ್ಣು ಬಳಕೆ ಮಾಡ್ತಿದ್ರಲ್ವಾ, ನನಗೆ ನನಗೆ ಬಂದಿರ್ತಕ್ಕ ನಾನು ನೋಡ್ತಕ್ಕಂಥ ದಾಖಲಾತಿಯನ್ನು ಪರಿಶೀಲನೆ ಮಾಡ್ತಾ ಇದ್ದೀನಿ. ನಾಲ್ಕುನೂರ ಚಿಲ್ಲರೆ ಎಂಬತ್ತು ಕೋಟಿ ಬರೀ ಮಣ್ಣಿಗೋಸ್ಕರ ನಿಗದಿ ಮಾಡಿರ್ತಕ್ಕಂಥದ್ದು. ಆ ಮಣ್ಣು ಎಂಥದ್ದು? ಅದು ರಸ್ತೆಗೆ ಬಳಕೆ ಮಾಡಲಿಕ್ಕೆ ಯೋಗ್ಯವಲ್ಲದರ ಮಣ್ಣನ್ನ ಬಳಕೆ ಮಾಡ್ತಾ ಇದ್ದಾರೆ. ಜೊತೆಗೆ ಸೇತುವೆಗಳನ್ನ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಳೆ ಸೇತುವೆಗಳನ್ನ ಉಳಿಸಿಕೊಂಡು ದುಡ್ಡನ್ನ ಉಳಿಸೋಕ್ಕೋಸ್ಕರ ಹಳೆ ಸೇತುವೆನ ಹಂಗೆ ಬಿಟ್ಟು ಅದರ ಪಕ್ಕದಲ್ಲಿ ಇನ್ನೊಂದು ರಸ್ತೆಯನ್ನ ಸೇತುವೆಯನ್ನು ಮಾಡ್ತಾರೆ. ಆ ಸೇತುವೆ ಒಂದು ಮೇಲೆ ಒಂದು ಕೆಳಗಡೆ, ಮತ್ತೆ ಆ ಆ ಮಧ್ಯಭಾಗದಲ್ಲಿ ಡಿವೈಡರ್ ಮಾಡುವುದರ ಬದಲಾಗಿ ದೊಡ್ಡ ತಡೆಗೋಡೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದು ಎಲ್ಲಿ ತಿರುಗಳಲ್ಲೇನೆ ಅವೈಜ್ಞಾನಿಕವಾಗಿ ಸೇತುವೆ ಮಾಡ್ತಾ ಇದ್ದಾರೆ. ಜೊತೆಗೆ ನಾವು ಮಾನ್ವಿ ಪಟ್ಟಣಕ್ಕೆ ಬಂದಾಗ ನಿಮಗೆ ತೋರಿಸ್ತೀನಿ ನಾನು. ಮಾನ್ವಿ ಪಟ್ಟಣಕ್ಕೆ ಬಂದಾಗ ನಾನು ನಿನ್ನೆ ಆ ವಿಡಿಯೋವನ್ನು ಮಾಡಿದೆ. ನಾನು ಅಂದಾಜು ಪಟ್ಟಿಯಂತೆ ರಸ್ತೆಯನ್ನ ನಿರ್ಮಿಸಬೇಕಾಗಿತ್ತು, ನಿರ್ಮಿಸ್ತಾ ಇಲ್ಲ. ಒಂದು ಮಾನ್ವಿ ಇವತ್ತು ವೇಗವಾಗಿ ಬೆಳೀತಕ್ಕಂಥ ಅವಕಾಶ ಇದೆ, ಮಾನ್ವಿ ಅಭಿವೃದ್ಧಿ ಆಗತಕ್ಕಂಥ ಅವಕಾಶಗಳಿದಾವೆ. ಆದ್ರೆ ಈ ಅಭಿವೃದ್ಧಿ ಅಂತಕ್ಕಂಥ ಸಂಚಾರ ದಟ್ಟಣೆ ಮಾಡ್ತಕ್ಕಂಥ ಕಾಳಜಿ ಅಧಿಕಾರಿಗಳು ಇರಬೇಕಾಗಿತ್ತು, ಗುತ್ತಿಗೆದಾರರಿಗೆ ಇರಬೇಕಾಗಿತ್ತು. ನಿಮಗೆ ಒಂದು ಉದಾಹರಣೆ ಕೊಡ್ತೇನೆ ನಾನು ನಿಮಗೆ. ನೀವು ನಿನ್ನೆ ನಾನು ನಿಮಗೆ ಇದು ವಿಡಿಯೋ ಮಾಡಿ ತೋರಿಸಿದ್ದೇನೆ ನಿಮಗೆ ನಾನು. ಇದು ಮಾನ್ವಿ ಪಟ್ಟಣ, ಈ ಕಡೆ ತೋರ್ಸು, ಈ ಕಡೆ. ಈ ಕಡೆ ತೋರ್ಸು. ರಾಜ್ಯ ಹೆದ್ದಾರಿ ಅದು ಸ್ವಲ್ಪ ಕಡೆ ಎಲ್ಲ ತೋರಿಸಿ, ಸೀದಾ ಅದಕ್ಕೆ ಪಟ್ಟ.
ತಡ್ರಿ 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 ಸ್ವಲ್ಪ ತಡ್ರಿ.
ಇಲ್ಲಿ ನೋಡಿ, ಈ ರಸ್ತೆ ಇಲ್ಲಿ ಎಲ್ಲಿ ಅಂದ್ರೆಗಿನ ಈ ನಮ್ಮ ಮೆಡಿಕಲ್ ಕಾಲೇಜ್ ಮುಂದುಗಡೆ, ನಾನು ತೋರಿಸ್ತಕ್ಕಂಥ ಮೆಡಿಕಲ್ ಕಾಲೇಜ್ ಮುಂದುಗಡೆ ಅಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಆ ಒಂದು ಮಧ್ಯಭಾಗದಿಂದ, ನನಗೆ ಸುಮಾರು ಅಂದಾಜು ಹೇಳ್ತಾ ಇದ್ದೀನಿ, ಮಧ್ಯಭಾಗದಿಂದ ಸುಮಾರು ಐವತ್ತು ಫೀಟ್ಗೆ ಡ್ರೈನೇಜ್ ಅನ್ನು ನಿರ್ಮಿಸಿದ್ದಾರೆ. ಅಂದ್ರೆ ಎರಡು ಸಾವಿರದ ಹದಿನೈದರ ಅಂದ್ರೆ ಸುಮಾರು ಹತ್ತು ವರ್ಷದ ಹಿಂದುಗಡೆ. ಅಂದ್ರೆ ಮುಂದೆ ಆಲೋಚನೆ, ಸಣ್ಣದ ಸಣ್ಣದಾಗಿರ್ತಕ್ಕಂಥ ಆ ರಸ್ತೆಯನ್ನ ಅಗಲು ಮಾಡಿ ಡ್ರೈನೇಜನ್ನ ಐವತ್ತು ಫೀಟ್ ಮಾಡಿದ್ರೆ ಸಂಚಾರ ಸುಗಮ ಸಾಗುತ್ತೆ ಅಂತಕ್ಕಂಥ ಆ ಮುಂದೆ ಆಲೋಚನೆ ಆ ಸಂದರ್ಭದಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ, ಗುತ್ತಿಗೆದಾರರಿಗೆ, ಜನಪ್ರತಿನಿಧಿಗಳಿಗೆ ಇತ್ತು. ಆದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಲ್ಲಿ ಅದೇ ಸ್ಥಳದಲ್ಲೇನೆ ಮಧ್ಯಭಾಗದಿಂದ ನಲವತ್ತು ಫೀಟ್ಗೆ, ಸುಮಾರು ಅಂದಾಜು ಹೇಳ್ತಾ ಇದ್ದೀನಿ ನಾನು, ನಲವತ್ತು ಫೀಟ್ಗೆ ಡ್ರೈನೇಜ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ನನಗೆ ಬಹಳ ಆಶ್ಚರ್ಯ ಆಗುತ್ತೆ, ಈ ರಸ್ತೆ ನಿರ್ಮಾಣ ಮಾಡ್ತಕ್ಕಂಥ ಕೆಲ ಏನು ಇಂಜಿನಿಯರ್ ಇದಾರಲ್ಲ, ಗುತ್ತಿಗೆದಾರದಾರಲ್ಲ, ಅವ್ರ ತಲೆಯಲ್ಲಿ ಸೆಗಣಿದೇನೋ ಅಥವಾ ಏನಾದ್ರೂ ಮೆದುಳಿದೇನೋ ಅಂತಕ್ಕಂಥದ್ದು ಬಹುದೊಡ್ಡ ಪ್ರಶ್ನೆ. ಯಾಕೆಂತಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಮಧ್ಯಭಾಗದಿಂದ ಐವತ್ತು ಫೀಟ್ಗೆ ಡ್ರೈನೇಜ್ ನಿರ್ಮಿಸಿರುವಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನ್ ಮಾಡ್ಬೇಕಾಗಿತ್ತು? ಇನ್ನು ಹತ್ತು ಫೀಟು ಹೆಚ್ಚು ತಗೋಬೇಕಾಗಿತ್ತು. ಆದ್ರೆ ಈಗ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಕೇವಲ ಮಧ್ಯಭಾಗದಿಂದ ನಲವತ್ತು ಫೀಟ್ ಡ್ರೈನೇಜ್ ನಿರ್ಮಾಣ ಮಾಡ್ತಾ ಇದ್ದಾರೆ. ನಲವತ್ತು ಫೀಟ್ ಡ್ರೈನೇಜ್ ನಿರ್ಮಾಣ ಮಾಡಿದ್ರೆ ರಸ್ತೆ ಸಣ್ಣದಾಗುತ್ತೆ, ರಸ್ತೆ ಸಣ್ಣದಾಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಮಾನವಿ ಬೆಳೆದಂಗೆಲ್ಲ ವಾಹನ ಸಂಚಾರ ದಟ್ಟಣೆ ಪ್ರಾರಂಭ ಆಗುತ್ತೆ. ವಾಹನಗಳ ಸಂಚಾರ ಎಲ್ಲಿಂದ ನಮ್ಮ, ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಈ ರೈಲ್ವೆ ಬರುತ್ತೆ ನಮಗೆ, ರೈಲ್ವೆ ಬರೋದ್ರಿಂದ ಮಾನವಿ ಅಭಿವೃದ್ಧಿ ಆಗುತ್ತೆ, ಬರ್ತಕ್ಕ ಜನಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ವಾಹನಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ನೀವು ಅಗಲಾಗಿರ್ತಕ್ಕಂಥ ರಸ್ತೆಯನ್ನ ನೀವು ಕಡಿಮೆ ಮಾಡಿದ್ರೆ ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ರಿ ಕೇಳ್ಬೇಕಲ್ವ ನಾವು ಅದನ್ನ?
ಇಲ್ಲಿ ನಾಗರಿಕರ ಬಗ್ಗೆ ಕಾಳಜಿ ಇಲ್ವಾ ಹಾಗಾದ್ರೆ ಇಲ್ಲಿಯ ಜನ ಪ್ರತಿನಿಧಿಗಳು?
ಹೆಸರು ಅದನ್ನ ಕೇಳ್ತಾರೆ ಅದನ್ನ ನಾನು ಅದನ್ನ ನಾನು ಪ್ರಶ್ನೆ ಮಾಡ್ತಕ್ಕಂಥ ಅದನ್ನೇ. ಯಾಕೆ ಮೌನವಾಗಿದ್ದೀರಿ ನೀವು? ಜನಸಾಮಾನ್ಯರಿಗೆ ಗೊತ್ತಾಗುತ್ತೆ, ಸಾಮಾನ್ಯ ಜನ ನಮ್ಮಂತರಿಗೆ ಗೊತ್ತಾಗುತ್ತೆ. ಯಾವುದೇ ರಸ್ತೆ ನಿರ್ಮಾಣ ಮಾಡುವಾಗ ಮುಂದಾಲೋಚನೆ, ಇಪ್ಪತ್ತು ವರ್ಷಗಳ ಮುಂದಾಲೋಚನೆ, ಈಗಿರ್ತಕ್ಕಂಥ ರಸ್ತೆಯನ್ನ ಅಗಲು ಅಗಲ ಮಾಡಿ, ಅಗಲೀಕರಣ ಮಾಡಿ ದೊಡ್ಡದ ರಸ್ತೆ ಮಾಡ್ಬೇಕಂತಕ್ಕಂಥ ಮುಂದಾಲೋಚನೆ ಇರುತ್ತೆ. ಯಾಕೆ ಇದು ಜನಪ್ರತಿನಿಧಿಗಳು ಮೌನವಾಗಿದ್ದಾರೆ? ಯಾಕೆ ಇಲ್ಲಿರ್ತಕ್ಕಂಥ ಗೌರವಾನ್ವಿತ ಶಾಸಕರು ಮೌನವಾಗಿದ್ದಾರೆ? ಯಾಕೆ ಗೌರವಾನ್ವಿತ ಸಚಿವರು ಇಲ್ಲಿ ಮೌನವಾಗಿದ್ದಾರೆ? ಯಾಕೆ ನಮ್ಮ ಮಾಜಿ ಶಾಸಕರುಗಳು ಮೌನವಾಗಿದ್ದಾರೆ? ಚುನಾವಣೆ ಸ್ಪರ್ಧೆ ಮಾಡ್ತಕ್ಕಂಥ ಜನಪ್ರತಿ ರಾಜಕೀಯ ಮುಖಂಡರುಗಳು ಎಲ್ಲಿ ಹೋಗಿದ್ದೀರಿ? ಜನರ ಹಿತ ಮುಖ್ಯ ಅಲ್ವಾ ನಿಮಗೆ?
ಜನರ ಕಾಳಜಿ ಇಲ್ವಾ ನಿಮಗೆ? ಚುನಾವಣೆಯಲ್ಲಿ ಬರ್ತೀರಿ ನೀವು, ಚುನಾವಣೆಯಲ್ಲಿ ಅದು ವಿಶೇಷವಾಗಿ ರಾಜಕಾರಣಿಗಳನ್ನ ಒತ್ತು ಮೆರೆಸ್ತಕ್ಕಂಥ ಈ ಎರಡನೇ ಹಂತದ ಮುಖಂಡರುಗಳು ನೀವೇನಾಗಿದ್ದೀರಿ? ನನ್ನ ಪ್ರಶ್ನೆ ಇದು ಯಾರು ವೈಯಕ್ತಿಕ ತೆಗೊಳ್ತಕ್ಕಂಥದ್ದಲ್ಲ, ಜನರ ಸಾಮಾನ್ಯರ ಜನರ ಪರವಾಗಿ ಎಷ್ಟು ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಿದ್ದೀರಾ? ಅಲ್ಲಿಂದ ಸಂಚಾರ ಮಾಡುವಾಗ ಈ ಸಣ್ಣದಾಗಿರ್ತಕ್ಕಂಥ ರಸ್ತೆಯನ್ನ ಮುಂದಿನ ದಿನಗಳಲ್ಲಿ ಮಕ್ಕಳು, ಸ್ಕೂಲ್ ಮಕ್ಕಳು ಜೀವವನ್ನ ಬಯಲಿಟ್ಕೊಂಡು ಆ ರಸ್ತೆಯಲ್ಲಿ ಸಂಚಾರ ಮಾಡ್ಬೇಕಾ? ರೈತರು ತಮ್ಮ ಸರಕು ಸಾಗಣೆಗಳನ್ನ ಅಥವಾ ಪಟ್ಟಣಕ್ಕೆ ಬರ್ತಕ್ಕ ಬರುವಾಗ ತಮ್ಮ ಜೀವವನ್ನ ಅಂಗೈಲಿಟ್ಕೊಂಡು ಬರ್ಬೇಕಾ? ಜನಸಾಮಾನ್ಯರಿಗೆ ಸಂಚಾರ ಮಾಡುವಾಗ ತಮ್ಮ ಜೀವವನ್ನ ಅಂಗೈಲಿಟ್ಕೊಂಡು ಬರ್ಬೇಕಾ? ಯಾಕೆಂತಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಭಿವೃದ್ಧಿ ಮಾಡುವಾಗ ಮುಂದಾಲೋಚನೆ ಇರಬೇಕು. ಇವ್ರು ಯಾರಿಗೂ ಇಲ್ಲ ಮುಂದಾಲೋಚನೆ, ಇದನ್ನ ಖಂಡಿಸ್ತೇವೆ. ಯಾಕೆಂತಂದ್ರೆ ನಮ್ಮ ಸಂಪಾದಕರೇ ಅಜ್ಮತ್ ಖಾನ್ ಅವ್ರು ಏನಂತಂದ್ರೆ, ಒಂದು ವೇಳೆ ಈ ರಸ್ತೆಯನ್ನು ಅಗಲಿ ಅಗಲೀಕರಣ ಮಾಡದೆ ಹೋದ್ರೆ, ಅಂದಾಜು ಪಟ್ಟಿಯಂತೆ ನಿರ್ಮಿಸದೆ ಹೋದ್ರೆ, ಯಾಕಂದ್ರೆ ರಾಜ್ಯ ಹೆದ್ದಾರಿ ನಿಯಮ ಹೇಳುತ್ತೆ, ಮಧ್ಯಭಾಗದಿಂದ ಎಪ್ಪತ್ತೈದು ಫೀಟ್ ಅಂತ ಹೇಳುತ್ತೆ. ಬೇಡ, ಎಪ್ಪತ್ತೈದು ಫೀಟ್ ಬೇಡ ಸ್ವಾಮಿ, ಎಪ್ಪತ್ತೈದು ಫೀಟ್ ಬೇಡ, ಐವತ್ತು ಫೀಟಿಗೆ ಮಾಡಿ. ಬೇಡ ನಿಮಗೆ ಅಲ್ಲೇ ಆಗುತ್ತೆ, ಹಳೆ ಡ್ರೈನೇಜ್ ಇದೆಲ್ಲ, ಅದು ಹಳೆ ಡ್ರೈನೇಜ್ ಅಲ್ಲಿ ಮಾಡಿ. ತೊಂದರೆ ನಿಮಗೆ ಯಾಕೆ ಕಡಿಮೆ ಮಾಡ್ತಾ ಇದ್ರಿ? ಯಾವ ಉದ್ದೇಶಕ್ಕೋಸ್ಕರ ಕಡಿಮೆ ಮಾಡ್ತಾ ಇದ್ರಿ? ಯಾಕೆ ಅಲ್ಲಿ ಸಿಗತಕ್ಕಂಥ ಸಗಣಿಗೋಸ್ಕರ ಏನ್ ಮಾರುವಾಗಿದ್ರಿ ನೀವು? ಗುತ್ತಿಗೆದಾರರು, ಅಧಿಕಾರಿಗಳು ಈ ಒಂದು ರಸ್ತೆ ಹೆಸರಿನಲ್ಲಿ ಹಣವನ್ನ ಲೂಟಿ ಮಾಡ್ತಾ ಇದ್ರ ನೀವು? ಜನರ ಜೀವಕ್ಕಿಂತ, ಜನರ ಹಿತಕ್ಕಿಂತ, ಅಭಿವೃದ್ಧಿ ಹಿತಕ್ಕಿಂತ ನಿಮಗೆ ದುಡ್ಡಿನ ಮುಖ್ಯನಾ? ನಿಮಗೆ ದುಡ್ಡೇ ಮುಖ್ಯ ಅಂತಂದ್ರೆ, ನೀವು ದುಡ್ಡಿಗೋಸ್ಕರನೇ ಮಾಡ್ತಾರಂತಂದ್ರೆ ಅದಕ್ಕೆ ನಮ್ಮ ಸವಾಲು ಇರುತ್ತೆ. ಅದು ಬಹುದೊಡ್ಡವಾಗಿರ್ತಕ್ಕಂಥ ಚಳವಳಿಯ ಸವಾಲನ್ನು ಹಾಕ್ತೀವಿ. ನಡೀಲಿ ಧರ್ಮ ಯುದ್ಧ, ಸಾಮಾಜಿಕ ಜನತೆಗೋಸ್ಕರ, ಜನಸಾಮಾನ್ಯತೆಗೋಸ್ಕರ ನಾವು ರೆಡಿ ಇದ್ದೀವಿ. ನೀವು ಆಗಲೇ ಪ್ರಶ್ನೆ ಕೇಳ್ತೀರಿ, ಜನಸಾಮಾನ್ಯರ ವಿಷಯ ಬಂದಾಗ, ವಿದ್ಯಾರ್ಥಿಗಳ ವಿಷಯ ಬಂದಾಗ, ಅಭಿವೃದ್ಧಿ ವಿಷಯ ಬಂದಾಗ ಯಾವತ್ತೂ ಕೂಡ ಜನಸಾಮಾನ್ಯರ ಪರವಾಗಿರ್ತೀವಿ. ಅವ್ರು ಯಾರೇ ರಾಜಕಾರಣಿ ಇರಲಿ, ಅವ್ರು ಯಾರೇ ದೊಡ್ಡ ವ್ಯಕ್ತಿ ಇರಲಿ, ನಮಗೆ ಯಾರು ಮುಖ್ಯ ಅಲ್ಲ. ನಮಗೆ ಜೀವ ಹೋದ್ರೂ ಚಿಂತೆ ಇಲ್ಲ, ನಮಗೆ ಜೀವ ಲೆಕ್ಕಕ್ಕಿಲ್ಲ, ಜನಸಾಮಾನ್ಯರ ಹಿತ ಮುಖ್ಯ ಅಂತಕ್ಕಂಥ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಚಳವಳಿಯನ್ನ ನಾವು ಒಂದು ಸಭೆಯನ್ನು ಕರಿತೀವಿ. ನಾವು ಅದನ್ನ ನಾವು ಸಕ್ಸಸ್ ಆಗುತ್ತೋ ಬಿಡ್ತದೆ ಸೆಕೆಂಡ್ ಎರಡನೇ ಮಾತು. ಬಟ್ ನಾವು ಇಟ್ಟಿರ್ತಕ್ಕಂಥ ಹೆಜ್ಜೆ ನಾವೆಂದೂ ಫೇಲ್ ಆಗಿಲ್ಲ. ನಿಮಗೊಂದು ಮಾಹಿತಿ ಕೊಡ್ತೀನಿ. ನಾವು ಇದೇ ಯಾವುದೇ ಚಳವಳಿ ತಗೊಳ್ರಿ, ಎರಡ್ ಸಾವಿರದ ಹದಿನೈದರಲ್ಲಿ ಬಹುದೊಡ್ಡ ಚಳವಳಿ ಮಾಡಿರ್ತಕ್ಕಂಥದ್ದು, ಎರಡ್ನೂರ ಇಪ್ಪತ್ನಾಲ್ಕು ಬಡ ಕುಟುಂಬಗಳಿಗೆ ಹಕ್ಕುಪತ್ರ ಕೊಟ್ಟಿರ್ತಕ್ಕಂಥದ್ದು. ಕೈ ಬಿಟ್ಟಿಲ್ಲ ಚಳವಳಿಯನ್ನ. ಎಷ್ಟೇ ಕೊಟ್ಟು ಬೆದರಿಕೆ ಬಂದ್ರು, ದೌರ್ಜನ್ಯ ಬಂದ್ರು ಅಂಜಿಲ್ಲ. ಅದು ನಮ್ಮ ಹೋರಾಟ ತಾಕತ್ತು, ಸಂಘಟನೆ ತಾಕತ್ತು. ಅದ್ರ ಜೊತೆಗೆ ಯಾವ ವಿಷಯ ತಗೊಂತೀರಿ ತಗೊಳ್ರಿ, ಯಾವುದು ಫೇಲ್ ಆಗಿಲ್ಲ. ಜನರಿಗೋಸ್ಕರ ದುಡ್ಲಿಕ್ಕೆ ಸಿದ್ಧರಾಗಿದ್ದೀವಿ, ಮುಂದೆ ಉಗ್ತ ನುಗ್ಗುತ್ತೀವಿ. ಈ ವಿಷಯದಲ್ಲಿ ಜನಸಾಮಾನ್ಯರಿಗೋಸ್ಕರ ಎಲ್ಲ ಹಿರಿಯರ ಮಾರ್ಗದರ್ಶನ ಪಡ್ಕೊಂಡು ಚಳವಳಿಯನ್ನ ಮುಂದುವರಿಸ್ತೇವೆ.
ನಿಮ್ಮ ಗುರಿ ಮತ್ತು ನಿಮ್ಮ ಉದ್ದೇಶವೇನು ಪ್ರಭುರಾಜ್ ಕೊಡ್ಲಿ ಅವರೇ?
ಯಾವ ವಿಷಯದಲ್ಲಿ ಕೇಳ್ತಾ ಇದ್ದೀರಿ ನೀವು?
ಹೋರಾಟದ ವಿಷಯದಲ್ಲಿ ಮಾನ್ವಿ ಪಟ್ಟಣದಲ್ಲಿ ಅಕ್ರಮವಾಗಿ ಈ ರೋಡಿನ ಬಗ್ಗೆ ನಡೀತಾ ಇದೆಯಲ್ಲ, ಅಕ್ರಮವಾಗಿ ರೋಡ್ ನಡೀತಾ ಇದೆ, ಇದರ ಬಗ್ಗೆ
ಯಾವ ಹೋರಾಟ? ನಾನು ಈ ವಿಷಯದಲ್ಲಿ ಸ್ಪಷ್ಟವಾಗಿ ಹೇಳ್ತೇನೆ, ಸ್ಪಷ್ಟವಾಗಿ ನಾನು ಈ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ರಾಜ್ಯ ಹೆದ್ದಾರಿ ಕಾಮಗಾರಿ ವೈಜ್ಞಾನಿಕವಾಗಿ ಆಗಲೇಬೇಕು, ಗುಣಮಟ್ಟದ ಕಾಮಗಾರಿ ನಡೀಲೇಬೇಕು. ಮೂವತ್ತು ವರ್ಷಗಳ ಅಂದ್ ಮೂವತ್ತು ವರ್ಷಗಳ ಯೋಜನೆ ಇಟ್ಟುಕೊಂಡು, ಜನತೆಯ ಹಿತದೃಷ್ಟಿ ಇಟ್ಟುಕೊಂಡು, ಅಭಿವೃದ್ಧಿ ಹಿತದೃಷ್ಟಿ ಇಟ್ಟುಕೊಂಡು ಈ ಒಂದು ಹೋರಾಟವನ್ನ ಪ್ರಾರಂಭಿಸ್ತೀವಿ. ಅವ್ರು ಯಾರೇ ಇರಲಿ, ಅವ್ರು ಎಂಥ ದೊಡ್ಡವರಾಗಿರ್ಲಿ, ಅವರ ವಿರುದ್ಧ ಚಳವಳಿಯನ್ನು ಮಾಡಿ ಕಾನೂನಾತ್ಮಕ ಚಳವಳಿ ಮುಂದುವರಿಸ್ತೇವೆ ಮತ್ತು ಬೀದಿ ಚಳವಳಿಯನ್ನು ಮುಂದುವರಿಸ್ತೇವೆ. ಈ ಒಂದು ಅನ್ಯಾಯವನ್ನ ಮಾಡಕ್ಕೆ ಬಿಡಂಗಿಲ್ಲ. ಆ ಅಂದಾಜು ಪಟ್ಟಿ ಒಂದು ವೇಳೆ ಅದೇ ರೀತಿಯಾಗಿ ಕಡಿಮೆ ಅಗಲದಲ್ಲಿ ನಿರ್ಮಾಣ ಮಾಡತಕ್ಕಂಥ ಅಂದಾಜು ಪಟ್ಟಿ ಇದ್ರೆ ಆ ಅಂದಾಜು ಪಟ್ಟಿ ನಿರ್ಮಾಣ ಮಾಡತಕ್ಕಂಥ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು. ಕೂಡಲೇ ಆ ಅಂದಾಜು ಪಟ್ಟಿಯನ್ನ ರದ್ದುಗೊಳಿಸಿ ಅಂದಾಜು ಪಟ್ಟಿ ಸುಮಾರು ಮಧ್ಯ ರಸ್ತೆಯಿಂದ ಐವತ್ತು ಫೀಟ್ಗೆ ರಸ್ತೆಯನ್ನು ನಿರ್ಮಾಣ ಮಾಡತಕ್ಕಂಥ ಆ ಚಳವಳಿಯನ್ನ ಮಾನ್ವಿ ಪಟ್ಟಣದ ಸಮಾನ ಮನಸ್ಕರ, ಹಿತೈಷಿಗಳ, ಉದ್ಯಮಿಗಳ, ರಾಜಕಾರಣಿಗಳ ಎಲ್ಲರ ಬೆಂಬಲದೊಂದಿಗೆ ವಿಶೇಷವಾಗಿ ನಾನು ಮಾನ್ಯ ಜನತೆ ಪರವಾಗಿ ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀ ಹಂಪಯ್ಯ ಸಾವ್ಕಾರ್ ಅವರಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ. ನಮ್ಮ ಭಾಗದ ಸಚಿವರಾಗಿರ್ತಕ್ಕಂಥ ಶ್ರೀ ಎನ್ ಎಸ್ ಬೋಸರಾಜ್ ಸಾಹೇಬರಲ್ಲಿ ಮನವಿ ಮಾಡಿಕೊಳ್ತೇನೆ. ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರಲ್ಲಿ ಮನವಿ ಮಾಡಿಕೊಳ್ತೇನೆ. ದಯವಿಟ್ಟು ಈ ಒಂದು ರಾಜ್ಯ ಹೆದ್ದಾರಿ ಇಪ್ಪತ್ತ್ ಮೂರರಲ್ಲಿ ಸುಮಾರು ಹದಿನೇಳುನೂರು ಕೋಟಿ ವೆಚ್ಚದಲ್ಲಿರ್ತಕ್ಕಂಥ ಕಾಮಗಾರಿ ಸಂಪೂರ್ಣವಾಗಿ ಅವೈಜ್ಞಾನಿಕ ನಡೀತಾ ಇದೆ, ಹಣ ಲೂಟಿ ನಡೀತಾ ಇದೆ. ದಯವಿಟ್ಟು ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿ ತಪ್ಪಿಸ್ತಾ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಇಲ್ಲದೆ ಹೋದರೆ ಬಹುದೊಡ್ಡ ಚಳವಳಿಯನ್ನ ನಾವು ಮಾಡಬೇಕಾಗತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೇನೆ.
ಇವಾಗ ಈ ರಸ್ತೆ ಕಾಮಗಾರಿ ಕಳಪೆ ಮಟ್ಟದಲ್ಲಿ ನಡೀತಾ ಇದೆ ಅಂತ ಹೇಳಿ ಎಷ್ಟೋ ಜನ ಹೋರಾಟಗಾರರು ಅದಕ್ಕೆ ಅಪೋಸ್ ಮಾಡ್ತಾ ಇದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಯಾವ ಯಾವುದೇ ಅಧಿಕಾರಿ ಯಾರು ಅದಕ್ಕೆ ಅದಕ್ಕೆ ಸಂಬಂಧಪಟ್ಟವರು ತಲೆ ಕೆಡಿಸ್ ಕೆಡಿಸ್ಕೊಳ್ತಾ ಇಲ್ಲ.
ಎಸ್, ಅದು ಈ ಹೇಳ್ತಕ್ಕಂಥ ಸತ್ಯನೇ. ಎಲ್ಲರೂ ತಮ್ಮ ತಮ್ಮ ದಾರಿಯಲ್ಲಿ ಈ ಅನ್ಯಾಯವನ್ನ, ಅಕ್ರಮವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಮುಷ್ಟಿಲಿರ್ತಕ್ಕಂಥ ತಾಕತ್ತು ಒಂದು ಬೆರಳಿಗಿರಂಗಿಲ್ಲ. ಹಾಗಾಗಿ ಎಲ್ಲಾ ಸಂಘಟನೆಯವರು ಒಂದು ವೇದಿಕೆಗೆ ಬರ್ಬೇಕಾಗುತ್ತೆ. ಸಮಾನ ಮನಸ್ಕರು ಎಲ್ಲ ಇಲ್ಲಿರ್ತಕ್ಕಂಥ ಮಠಾಧೀಶರ ಮಾರ್ಗದರ್ಶನದಲ್ಲಿ, ಇಲ್ಲಿರ್ತಕ್ಕಂಥ ಧಾರ್ಮಿಕ ಮುಸ್ಲಿಂ ಧಾರ್ಮಿಕ ಗುರುಗಳ ಆಶೀರ್ವಾದ ಮಾರ್ಗದರ್ಶನದಲ್ಲಿ, ಇಲ್ಲಿರ್ತಕ್ಕಂಥ ಕ್ರೈಸ್ತ ಧರ್ಮದ ಗುರುಗಳ ಆಶೀರ್ವಾದದಿಂದ, ಎಲ್ಲಾ ಗುರುಗಳ ಮಾರ್ಗದರ್ಶನದಲ್ಲಿ, ಎಲ್ಲಾ ರಾಜಕೀಯ ಪಕ್ಷದ ಮುಖಂಡರುಗಳ ಮಾರ್ಗದರ್ಶನದಲ್ಲಿ ಸಂಘಟನೆಗಳು ಒಗ್ಗೂಡಿ ಮಾನವೀಯತ ದೃಷ್ಟಿಯಿಂದ ಮಾನವಿ ಮೂವತ್ತು ವರ್ಷಗಳ ತನಕ ಯಾವುದೇ ಮತ್ತೆ ರಸ್ತೆ ಕಾಮಗಾರಿ ಬರಂಗಿಲ್ಲ. ಜನರ ಹಿತದೃಷ್ಟಿಯಿಂದ ಒಗ್ಗೂಡಿ ಹೋರಾಟ ಮಾಡಿದಾಗ ಮಾತ್ರ ಎಂಥೇ ಅಧಿಕಾರಿ, ಎಂಥೇ ಭ್ರಷ್ಟ ವ್ಯವಸ್ಥೆಯನ್ನ ಸೀದಾ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ಅವರಿಗೆ ತಕ್ಕ ಪಾಠ ಕಲಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ನನ್ನ ಅಭಿಪ್ರಾಯ. ನಾನು ಈ ಮುಖಾಂತರ ಮಾನವಿ ಜನತೆಯಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ, ದಯವಿಟ್ಟು ಈ ಒಂದು ಕಾಮಗಾರಿ, ನಾವು ಯಾರು ಅಭಿವೃದ್ಧಿ ವಿರೋಧಿಗಳಲ್ಲ, ಯಾವುದೇ ಅಭಿವೃದ್ಧಿ ಕಾಮಗಾರಿಗಳನ್ನ ಅಡ್ಡಿಪಡಿಸ್ತಕ್ಕಂಥರಲ್ಲ, ಆದರೆ ಅಭಿವೃದ್ಧಿ ಹೆಸರಿನಲ್ಲಿ ಲೂಟಿ ಆಗುವುದನ್ನು ತಡಿಬೇಕು, ಅಭಿವೃದ್ಧಿ ಹೆಸರಿನಲ್ಲಿ ಹಣ ಲೂಟಿ ಮಾಡೋದನ್ನು ತಡಿಬೇಕು. ಜೊತೆಗೆ ವೈಜ್ಞಾನಿಕವಾಗಿ ಮೂವತ್ತು ವರ್ಷಗಳ ಯೋಜನೆ ಇಟ್ಟುಕೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ, ವ್ಯಾಪಾರಸ್ಥರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ, ಅದರ ಜೊತೆಗೆ ರೈತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಈ ರಸ್ತೆ ಕಾಮಗಾರಿಯನ್ನ ನಿರ್ವಹಿಸಬೇಕು. ಅದಕ್ಕೋಸ್ಕರ ತಾವೆಲ್ಲರೂ ಒಗ್ಗೂಡಿ ಈ ಒಂದು ಅವೈಜ್ಞಾನಿಕ ರಸ್ತೆಯನ್ನ, ಅವೈಜ್ಞಾನಿಕ ಡ್ರೈನೇಜ್ ಅನ್ನ, ಅವೈಜ್ಞಾನಿಕ ಸೇತುವೆ ಕಾಮಗಾರಿಗಳನ್ನ ಪ್ರಶ್ನೆ ಮಾಡಲಿಕ್ಕೆ ನಾವೆಲ್ಲರೂ ಒಗ್ಗೂಡಿ ಒಂದು ಪ್ರಶ್ನೆ ಮಾಡೋಣತಕ್ಕಂಥದನ್ನ ಈ ವಾಹಿನಿ ಮುಖಾಂತರ, Raichur Kranti ವಾಹಿನಿ ಮುಖಾಂತರ ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ನನಗೆ ತಮ್ಮ ಕಾರ್ಯಾಲಯಕ್ಕೆ, Raichur Kranti news ಕಾರ್ಯಾಲಯಕ್ಕೆ ಕರೆಸಿ ನನ್ನ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮ ಸಂಪಾದಕರಿಗಾಗಿರ್ತಕ್ಕಂಥ ನಮ್ಮ ಅಜ್ಮತ್ ಖಾನ್ ಅವರಿಗೆ ಮತ್ತು ಸಂಪಾದಕ ಮಂಡಳಿಯವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank you.